ಎಲ್ಲರಿಗೂ ನಮಸ್ಕಾರ. ಅಮೀನಗಡ ಪೊಲೀಸ್ ಠಾಣಾ ವತಿಯಿಂದ ನಿಮಗೆ ಮಾಹಿತಿ ತಿಳಿಸುವುದೇನೆಂದರೆ, ಎಲ್ಲ ಸಾರ್ವಜನಿಕರಿಗೆ ಇವತ್ತಿನ ದಿನ ಆ, ಕಬ್ಬು ಕಡಿ ಸೀಸನ್ ಇರುವುದರಿಂದ ಅಲ್ಲಿ ಅವರು ಆ ಕಡೆ ಮಹಾರಾಷ್ಟ್ರ ಅಥವಾ ಆ ಕಡೆ ಈ ಕಡೆ ಗ್ಯಾಂಗ್ಗಳು ಬಂದಿದ್ದಾವು. ಗ್ಯಾಂಗ್ಗಳು ಬರೋದ್ರಿಂದ ಕಬ್ಬು ಕಡಿ ಕಟಾವ್ದಾಗ ಆ, ಹಿಂದೆ ಯಾವುದೇ ರಿಫ್ಲೆಕ್ಟರ್ ಹಾಕಲ್ಲ, ಸೌಂಡ್ ಟೇಪ್ ರೆಕಾರ್ಡ್ ಹಚ್ತಿರ್ತಾರೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಆ ಚಡ್ಡಿ ಗ್ಯಾಂಗ್ ಜೊತೆ ಬಂದು ಅಡ್ಡಾಡ್ತಾರೆ. ಅವರೇ ಮಾಡ್ಯಾರ ಅನ್ನೋದೊಂದು ಆ, ಸಂಶಯಾತ್ಮಕವಾಗಿ ಅಡ್ಡಾಡಿದ್ದಾತು. ಅದನ್ನೆಲ್ಲ ವಿಚಾರ ಮಾಡಿಬಿಟ್ಟಾಗ ನಮ್ಮಲ್ಲಿ ಕಂಡು ಬಂದಿದ್ದು ಎರಡು ಅಂದ್ರೆ, ಒಂದು ಚಡ್ಡಿ ಗ್ಯಾಂಗ್ ಬಂದಿದ್ದು ನಮ್ಮಲ್ಲಿ ಆಗಿತ್ತಲ್ಲ ಸಿ ಸಿ ಟಿ ವಿ footage ಒಳಗ, ನಮ್ಮ ಡಿಸ್ಟಿಕ್ ಆಗಿದ್ದು ನೋಡಿ ಮತ್ತು ಬೇರೆ ಡಿಸ್ಟಿಕ್ ಅಲ್ಲಿ ಎಲ್ಲಿ ಆಗಿದೆ ನೋಡಿ ಟೆಕ್ನಿಕಲ್ ಇದ್ರ ಮುಖಾಂತರ ವಿಚಾರಣೆ ಮಾಡಿ ತನಿಖೆಯನ್ನು ಕೈಗೊಳ್ತೇವೆ ಒಂದು. ಎರಡನೇದು ಏನಪ್ಪಾ ಅಂದ್ರೆ, ಇವತ್ತಿನ ದಿನ ಎಲ್ಲ ಸಾರ್ವಜನಿಕರು ತಿಳಿಸುವುದು ಏನಪ್ಪಾ ಅಂದ್ರೆ, ಕಬ್ಬಿನ ಗ್ಯಾಂಗ್ ಕಟಾವು ಮಾಡೋದ್ರಿಂದ ನಾವು ನಿಧಾನವಾಗಿ ಚಲಿಸಬೇಕು. ನಮ್ಮ ಜೀವ ನಮ್ಮ ಕೈಯಾಗಿರುತ್ತೆ. ಯಾವುದೇ ರೀತಿಯಾದ ಹೆಲ್ಮೆಟ್ ಇಲ್ಲಾರ ಆಯ್ತು, ನೆಕ್ಸ್ಟ್ ಇನ್ಶೂರೆನ್ಸ್ ಇಲ್ಲಾರ ಆಯ್ತು, ಡ್ರೈವಿಂಗ್ ಲೈಸೆನ್ಸ್ ಇಲ್ಲಾರ ಆಯ್ತು, ಗಾಡಿ ಚಲಾವಣೆ ಮಾಡಬಾರ್ದು, ಓವರ್ಟೇಕ್ ಮಾಡಬಾರ್ದು. ಈಗ ಅವು ನಿ- ಕಬ್ಬು ನಿಧಾನ, ಗಾಡಿಗಳು ನಿಧಾನವಾಗಿ ಹೋಗೋದ್ರಿಂದ
ಕ್ಯಾಪ್ ಇರಲಿಲ್ಲ ನಡೀತಾ ಇಲ್ಲ.
ಆ?
ಕ್ಯಾಪ್ ಇರಲಿಲ್ಲ, ನಡೀತಾ ಇಲ್ಲ.
ನಡೀತದೆ. ನಮಸ್ಕಾರ. ಅಮೀನಗಡ ಪೊಲೀಸ್ ಠಾಣಾ ವತಿಯಿಂದ ಹಮ್ಮಿಕೊಂಡಂತ ಇವತ್ತಿನ ದಿನ ಏನಪ್ಪಾ ಅಂದ್ರೆ, ನಮ್ಮಲ್ಲೇ ಮೊನ್ನೆ ಇಪ್ಪತ್ತ ಐದನೇ ತಾರೀಕಿಗೆ ಒಂದು ಲುಂಗಿ ಗ್ಯಾಂಗ್ ಕಾಣಿಸ್ಕೊಂಡಿತ್ತು. ಆ ಲುಂಗಿ ಗ್ಯಾಂಗ್ ಕಾಣಿಸ್ಕೊಂಡಂತ ಸಿ ಸಿ ಟಿ ವಿಗಳನ್ನು ಚೆಕ್ ಮಾಡಿದಾಗ ಇದು ನಮ್ಮಲ್ಲೇ ಆದಂತ ಯಾವುದೇ ರೀತಿ ಅಪರಾಧ ಬೇರೆ ಡಿಸ್ಟಿಕ್ ಆಗ್ಯಾವ ಅಂತ ನೋಡಿದೀವಿ. ಅಲ್ಲಿ ಯಾವುದೇ ರೀತಿ ಅಪರಾಧ ಕಂಡು ಬಂದ್ರೆ ಅದು ಟವರ್ ಡಂಪ್ ಆತು, ಟೆಕ್ನಿಕಲ್ ಆತು, ಯಾವುದೇ ಇದ್ರ ಮುಖಾಂತರ ನಾವು ಅದನ್ನ ತನಿಖೆಯನ್ನು ಕೈಗೊಂಡು ಟ್ರೇಸ್ ಮಾಡಕ್ ಪ್ರಯತ್ನ ಮಾಡ್ತಿದೀವಿ. ಆ, ಮತ್ತೆ ಇವತ್ತಿನ ದಿನ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ಬೇಸಿಗೆ ಟೈಮ್ದಲ್ಲಿ, ಚಳಿಗಾಲದ ಟೈಮ್ದಲ್ಲಿ, ನೆಕ್ಸ್ಟ್ ಇವರು ಕಬ್ಬು ಕಟಾವುಗಳು ಬಂದ ಸಮಯದಲ್ಲಿ ಕಳ್ತನಗಳು ಜಾಸ್ತಿ ಆಗತ್ತಿದವು. ಕಳ್ತನಗಳು ಜಾಸ್ತಿ ಆಗ್ತಾವ ಅಂದ್ರೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ವ್ಯಾಲ್ಯೂಬಲ್ಸ್ ಥಿಂಗ್ಗಳನ್ನ, ಮೌಲ್ಯವಾದಂಥ ಬಂಗಾರ ಆತು, ರೊಕ್ಕ ಆತು, ಯಾವುದೇ ರೀತಿ ಆಭರಣಗಳಾತು ಜಾಸ್ತಿ ಇಟ್ಕೊಳ್ದೆ ಬ ಹೋಗಿ ಬ್ಯಾಂಕಲ್ಲಿ ಲಾಕ್ದಲ್ಲಿ ಇಡಿ. ಯಾವ ಸಿ ಸಿ ಟಿ ವಿ ವ್ಯವಸ್ಥೆ ಇದ್ರೆ C C T V repair ಇದ್ರೆ ಅದನ್ನ ರಿಪೇರಿ ಮಾಡಿಸಿ. ಮತ್ತು ಯಾವುದೇ ರೀತಿ ಮನಿ ಬೀಗ ಹಾಕೊಂಡು ಬೇರೆ ಕಡೆ ಯಾವುದೇ ಹೋಗೋದಿತ್ತಂದ್ರೆ ನೆರೆ ಹೊರೆಗಳಿಗೆ, ಅಕ್ಕಪಕ್ಕ ಮನೆಯದವರಿಗೆ ಮತ್ತು ನಮ್ಮ ಬೀಟ್ ಸಿಬ್ಬಂದಿ ಅಥವಾ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಮಾಹಿತಿ ಕೊಡಿ. ಆ, ಸಾರ್ವಜನಿಕರ ಸಹಕಾರದಿಂದ ಇವೆಲ್ಲ ಕಳ್ಳತನ ಮತ್ತು ಇತರ ಅಪರಾಧಗಳನ್ನು ತಡೆಗಟ್ಟಕ್ಕೆ ತಮ್ಮ ಸಹಕಾರ ಅತಿ ಅಮೂಲ್ಯವಾಗಿರುವುದರಿಂದ ಯಾವುದೇ ರೀತಿಯಾದಂಥ ವ್ಯಾಲ್ಯೂಬಲ್ಸ್ ಥಿಂಗ್ಸ್ ಆಯ್ತು, ಇಂಟಿಮೇಷನ್ ಮಾಡೋದಾಯ್ತು, ಯಾವುದು ಮರಿಬೇಡ್ರಿ. ಇಡುದಿತ್ತಂದ್ರೆ ಬ್ಯಾಂಕ್ ಲಾಕರ್ದಾಗಿಟ್ಟು ನೆಕ್ಸ್ಟ್ ನಮಗೆ ಮಾಹಿತಿ ಬೀಗ ಹಾಕಿ ಹೋಗುವಾಗ ನಾವು ಎರಡು ದಿನ ಊರಲ್ಲಿರಲ್ಲ, ನಾವು ಹಿಂಗೆ ಹೋಗ್ತೀವಿ ಅಂತ ಮಾಹಿತಿ ಕೊಟ್ಟು ಇಂಟಿಮೇಷನ್ ಮಾಡಿ ಹೋಗುವಂಥ ವ್ಯವಸ್ಥೆ ಆಗಲಿ. ಯಾವ ನಿಮ್ಮಲ್ಲಿ ಯಾವುದೇ ರೀತಿಯ ಸಸ್ಪೆಕ್ಟ್ ಏನೋ ಕಂಡು ಬಂದರೆ ಇಮಿಡಿಯೇಟ್ ಆಗಿ ಒನ್ ಒನ್ ಟೂ ಕಾಲ್ ಮಾಡಿ. ನಮ್ಮದು ಪೊಲೀಸ್ ಸ್ಟೇಷನ್ ಬೀಟ್ ಸಿಬ್ಬಂದಿ ಮತ್ತು ನಮ್ಮ ನಂಬರ್ ಇರುತ್ತೆ, ಅದಕ್ಕೂ ಕಾಲ್ ಮಾಡಿ ತಿಳಿಸ್ಬೋದು. ಹಿಂಗೆ ಹಿಂಗೆ ಸಹಕಾರ ನೀಡ್ತೀವಿ. ಇದರಿಂದ ಯಾವುದೇ ರೀತಿಯ ಗೊಂದಲಕ್ಕಾಗಿ ಅದು ಇದಕ್ಕಾಗಿ ತೊಂದರೆ ಇಲ್ಲ, ಸಮಸ್ಯೆ ಹಂಚ್ಕೊಂಡು ಜೀವನ ಮಾಡೋದಿರಲ್ಲ. ಅದು ಏನು ಸಂಬಂಧಪಟ್ಟಂಗೆ ಎನ್ಕ್ವೈರಿ ಮಾಡಿ ತನಿಖೆ ಕೈಗೊಂಡು ಅದು ಮುಂದೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇರಲಾರ್ದಂಗೆ ನೋಡ್ಕೋತೀವಿ. ಎಲ್ಲ ಅಮೀನಗಡ ಪಟ್ಟಣ, ಅಮೀನಗಡ ಠಾಣಾ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ಇದೊಂದು ಮನವಿ.